ಸರ್ಕಾರ ಕೊಟ್ಟ ಚಂಬು.
ಪದ್ಮರಾಜ್ ಇನಿ ವಿನ್ನಾಪಿನೊಂಜಿ ದಾಲ ಸಂಶಯಿಜಿ. ಪದ್ಮರಾಜ್ ದಾಯಕ ಬೋರ್ಡ್ ಎಂಕ್ಲೆಗ್ ಪಂಡ ನಮ್ಮ ಜಿಲ್ಲೆದ ಒಂಜಿ ವಿಷಯ ಲೋಕಸಭೆ ಪಾತೆರೊಡಂಡ ಆರ್ ಮಾತ್ರ ಒಂಜಿ ಯೋಗ್ಯ ವ್ಯಕ್ತಿ. ಆ ಕರಿನ ಇತ್ತಿನ BJP ಸಂಸದರು ಇನಿ ಮುಟ್ಟ ದಾಲ ವಿಷಯ ಪಾತೆರಂದೆ ಇನಿ ಮುಟ್ಟ ಎಂಕ್ಲೆ ಮೂಜಿ ಮುಪ್ಪತ್ ಮೂಜಿ ವರ್ಷ ಎಂಕ್ಲೆಗ್ ಪಿರಕಣದೇರು. ಅಂಚಾದ್ ಇನಿ ವಕೀಲರಾಯಿನ ಪದ್ಮರಾಜ್ ಪೂಜಾರ್ಲು ಐಕ್ ಯೋಗ್ಯ ವ್ಯಕ್ತಿ, ಯೋಗ್ಯ ಶಕ್ತಿ.
ಖಂಡಿತವಾಗಿ ಮೂವತ್ತು ಮೂರು ವರ್ಷದ ನಂತರ ಇಲ್ಲಿ Congress ಜಯಭೇರಿ ಆಗ್ತದೆ. ನಮ್ಮ ಪದ್ಮರಾಜ್ ಆರ್ ಪೂಜಾರಿ ಅವರು ಜಯಗಳಿಸ ಒಂದು ಲಕ್ಷ ಮತದಿಂದ ಜಾಸ್ತಿ ಅವರು ಜಯಗಳಿಸ್ತಾರೆ ಅಂತ ಭರವಸೆ ಕೂಡ ಇದೆ ಅಂತ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕೇಂದ್ರ ಮಾಜಿ ಕೇಂದ್ರ ಸಚಿವರಾದ ಜನಾರ್ದನ ಪೂಜಾರಿ ಅವರೊಂದಿಗೆ ಇದ್ದವರು, ಅವರ ಒಂದು ಒಡನಾಟದಲ್ಲಿ ಬೆಳೆದು ಬಂದಂತಹ ಪದ್ಮರಾಜ ಆರ್ ಪೂಜಾರಿ ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿದ್ದರಿಂದ ಈ ಬಾರಿ ನಾವು ಮತಯಾಚನೆಗೆ ಹೋದಾಗ ಪ್ರತಿ ಮನೆಯಲ್ಲಿ ಕೂಡ ನಾವು ಈ ಬಾರಿ Congress ಪರವಾಗಿ ಇದ್ದೇವೆ, Congress ನಮಗೆ ಗ್ಯಾರಂಟಿಗಳನ್ನು ಕೊಟ್ಟಿದೆ, ನಮಗೆ ಕಷ್ಟಕ್ಕೆ ಸ್ಪಂದಿಸಿದೆ, ಬಡ ಜನರ ಪರವಾಗಿ Congress ಕೆಲಸ ಮಾಡಿದೆ, ನಾವು ಖಂಡಿತವಾಗಿ ಈ ಬಾರಿ Congress ಗೆ ಮತವನ್ನು ನೀಡಿ ಪದ್ಮರಾಜ ಆರ್ ಪೂಜಾರಿಯನ್ನು ಹೆಚ್ಚಿನ ಮತದಿಂದ ಗೆಲ್ಲಿಸ್ತೇವೆ ಎಂಬ ಒಂದು ಸಂಪೂರ್ಣ ಭರವಸೆಯನ್ನು ಕೊಟ್ಟಿದ್ದಾರೆ.
ಇವತ್ತು ಮಂಗಳೂರಿಗೆ ಸಮರ್ಥ ಅಭ್ಯರ್ಥಿಯನ್ನು Congress ಪಕ್ಷ ನೀಡಿದೆ. ಸರ್ವಧರ್ಮೀಯರನ್ನು ಪ್ರೀತಿ ಮಾಡುವ ಒಬ್ಬ ಸರಳತೆಯ ವ್ಯಕ್ತಿ, ಅದೆಷ್ಟೋ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ವಿದ್ಯಾದಾನ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮಣ್ಣಿನ ಋಣವನ್ನು ತೀರಿಸುವಂಥ ಕೆಲಸ ಕಾರ್ಯ, ಅದೆಷ್ಟೋ ಕೆಲಸ ಕಾರ್ಯಗಳು ಪದ್ಮರಾಜ್ ಅವರು ಮಾಡಿದ್ದಾರೆ.
ಆರು ಅವೇ ಅವೇ ಅನೇಕ ಬ್ರಹ್ಮಕಲಸಡು ಬೊಕ್ಕ ಧಾರ್ಮಿಕಡು ಬೊಕ್ಕ ಕುದ್ರೋಳಿ ಪನ್ಪಿನ ಗೋಕರ್ಣನಾಥೇಶ್ವರ ಟೆಂಪಲ್ದ ಇರುವತ್ತ ಎಣ್ಮ ವರ್ಷದಿಂಚಿ ಟ್ರಸ್ಟಿ ಆದ ಅವೇತೋ ಗುರು ಬೆಳದಿಂಗಳು ಪನ್ಪುನ ಟ್ರಸ್ಟೆಡ್ ಅವೇತೋ ಬಡ ಜೋಕ್ಲಿಗ್ ವಿದ್ಯಾದಾನದ ಪ್ರಮುಖವಾಯಿನ ಬೊಕ ಅನೇಕ ಸಮಾಜಮುಖಿನ ಕೆಲಸ ಮಂತಿನಾರು.
ಜನರಿಗೆ ಒಂದು ಬರೋ ವಿಶ್ವಾಸ ಬಂದಿದೆ ಏನಂತ ಹೇಳಿದ್ರೆ, ಪದ್ಮರಾಜ್ ಅವರು ನಿಷ್ಕಳಂಕ ವ್ಯಕ್ತಿ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ವ್ಯಕ್ತಿ ಪದ್ಮರಾಜ್.
ಎಲ್ಲೆಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟಿದ್ದೇವೆ, ಎಲ್ಲ ಕಡೆ ಕೂಡ Congress ಪಕ್ಷದ ಮೇಲೆ ತುಂಬ ಒಲವು ಇದೆ. ಖಂಡಿತವಾಗಿ ನಮ್ಮ ಈ ಏನು ಸರ್ಕಾರ ಗ್ಯಾರಂಟಿ ಕೊಟ್ಟಿದೆ, ಆ ಗ್ಯಾರಂಟಿಯ ಫಲವಾಗಿ ಖಂಡಿತವಾಗಿ ನಮಗೆ ಜಯ ಸಿಗ್ತದೆ.
ಪದ್ಮರಾಜ ಆರ್ ಪೂಜಾರಿ ಅವರು ಈ ಬಾರಿ ಬಹುಮತದಿಂದ ಹೆಚ್ಚಿನ ಮತಗಳಿಂದ ಜಯಗಳಿಸ್ತಾರೆ ಎಂಬ ಒಂದು ಸಂಪೂರ್ಣ ವಿಶ್ವಾಸದಿಂದ ನಾನು ಹೇಳಬಲ್ಲೆ.
ಬಡ ಕುಟುಂಬಗಳನ್ನು ಕಣ್ಣೀರು ಒರೆಸುವಂತ ಕೆಲಸ ಕಾರ್ಯ ಹಲವಾರು ವರ್ಷಗಳಿಂದ ಪದ್ಮರಾಜ್ ಮಾಡ್ತಾ ಬಂದಿದ್ದಾರೆ. ಬಹುಶಃ ಅವರು ಪಾರ್ಲಿಮೆಂಟಿಗೆ ಹೋಗೋದು ಕಡಾಖಂಡಿತ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಿದ್ದೇನೆ. ನೂರಕ್ಕೆ ನೂರು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಧ್ವನಿಯಾಗಿ ಇವತ್ತು ಸಂಸತ್ನಲ್ಲಿ ಧ್ವನಿ ಎತ್ತಾರಂತ ಹೇಳಿಕೆ ಇಷ್ಟಪಡ್ತಿದ್ದೇನೆ.
ಇನಿ ಮಾತಾ ಜಾತಿ ಧರ್ಮದ ಕಲ್ಲ ಅವು ಬಿಲ್ಲವತ್ತು ಪ್ರತಿ ಒಂಜಿ ಹಿಂದೂ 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 ಧರ್ಮದ ಕಲ್ಲ ಅಂಚೆನೆ ಅಲ್ಪಸಂಖ್ಯಾತಿರ್ಲ ಸರ್ವಧರ್ಮ ಪ್ರೀತಿ ಮನ್ಪುನಕಲು ಮಾತಿರ್ಲ ಇನಿ ಸೇರಿದು ಪದ್ಮರಾಜನ ಗೆಲ್ಪವಡು ಆರು ಗೆಲ್ಪವನ್ ಬಂದ್ ಮಂಜಿತ ವಿಶ್ವಾಸ ಎಂಕ್ಲೆಗುಂಡು. ಬೋಲೋ ಪದ್ಮರಾಜ್ಗೆ, ಬೋಲೋ ಪದ್ಮರಾಜ್ಗೆ.
ಇವತ್ತು ಪದ್ಮರಾಜ್ ಪರವಾಗಿ ಎಲ್ಲ ದಕ್ಷಿಣ Kannada ಜಿಲ್ಲೆಯಲ್ಲಿ ತುಂಬ ಒಂದು ಒಳ್ಳೆಯ ರೀತಿಯ ವಿಶ್ವಾಸವನ್ನು ಮೂಡಿದೆ. ಖಂಡಿತವಾಗಿಯೂ ಸ- ಪ- ಪದ್ಮರಾಜ್ ಅವರ ಜಯ ಒಂದು ಖಂಡಿತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸಭೆಯ ಮತದಾರ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ಪದ್ಮರಾಜ ಆರ್ ಪೂಜಾರಿ ಅವರನ್ನು ಗೆಲ್ಲಿಸಬೇಕು. ಕಳೆದ ಮೂವತ್ತ್ಮೂರು ವರ್ಷಗಳಿಂದ BJP ಇಲ್ಲಿ ಆಡಳಿತ, ಎಂ ಪಿ ಆಡಳಿತ ಮಾಡಿದ್ದಾರೆ. ಯಾವುದೇ ರೀತಿಯ ಒಂದು ಅಭಿ- ಅಭಿವೃದ್ಧಿಯನ್ನು ಮಾಡಲಿಲ್ಲ. ಖಂಡಿತವಾಗಿ ಪದ್ಮರಾಜ ಆರ್ ಪೂಜಾರಿ ಅವರು ಗೆದ್ದು ಲೋಕಸಭೆಯಲ್ಲಿ ಉತ್ತಮ ರೀತಿಯ ಕೆಲಸವನ್ನು ಮಾಡಿ ಮ- ದಕ್ಷಿಣ Kannada ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಎಂಬ ಸಂಪೂರ್ಣ ವಿಶ್ವಾಸದೊಂದಿಗೆ ನಾನು ಹೇಳಬಲ್ಲೆ.